ಮನುಷ್ಯ ಮತ್ತು ಗೋವಿನ ಸಂಬಂಧ, ಗೋವಿನ ಮಹತ್ವ ಸ್ವಾರ್ಥಕ್ಕಾಗಿ ನನಗೆ ಬಜೆಟ್ ಒಯ್ಬೇಕಂತ ಹೇಳಿ ಕೈ ಜೋಡಿಸಿ ನಾನು ಮಾತಾಡ್ತಾ ಇಲ್ಲ.
ಪ್ರಪಂಚದ ಎರಡನೇ ಸ್ಥಾನದಲ್ಲಿ ಗೋ ಎಕ್ಸ್ಪೋರ್ಟ್ ಅಲ್ಲಿ ಬೀಫ್ ಎಕ್ಸ್ಪೋರ್ಟ್ ಎರಡನೇ ಸ್ಥಾನದಲ್ಲಿ ಮಾತಾಡ್ತೀರಾ?
ನಾನು ನಿಮ್ಗೆ ಏನ್ ತಪ್ಪು ಮಾಡಿ ನನ್ಗೆ ಯಾಕಿದು ನೀವು ನಾನು ನಿಮ್ಗೆ ಏನ್ ತಪ್ಪು ಮಾಡೀನಿ ಸರ್?
ಸುಮ್ಮನೆ ಮಾತಾಡ್ಬೇಕು.
ಏನ್
ಈ ಪ್ರಪಂಚದಲ್ಲಿ ಎರಡನೇ ಸ್ಥಾನದಲ್ಲಿ ಬೀಫ್ ಎಕ್ಸ್ಪೋರ್ಟ್ ಅಲ್ಲಿ ಬೀಫ್ ಎಕ್ಸ್ ಅದೇ ಆ ನೋವು ಬಗ್ಗೆ ಹೇಳ್ರಿ, ಮತ್ತೆ ಅದ್ ಹೇಳ್ರಿ, ಅಲ್ಲ ಇದ್ರ ಬಗ್ಗೆ ಮಾತಾಡ್.
ಹೌದು ಸರ್, ಅದು ನೋವದ ಸರ್ ನಮಗದು. ನನ್ನ ನೋವನ್ನ ಹಂಚ್ಕೊಳತ್ತೀನಿ ಸರ್. ಇಲ್ಲ ಹಿಂದಿನ ಸರ್ಕಾರದ ಪುಣ್ಯಕೋಟಿ ನೀವು ಮಾತಾಡೋ ಮಾತಾಡಿ ತಾವು ಅದು ಹೇಳಿ ಸರ್.
ಮತ್ತೆ ಎರಡನೇ ಸ್ಥಾನದಲ್ಲಿ ಇದೀವಿ ಹೇಳಿ, ಮಕ್ಕಳು ಕೇಳ್ಬೇಕಿಲ್ಲ, ಹೇಳ್ಬೇಕು. ಪ್ರಪಂಚದಲ್ಲಿ ಎರಡನೇ ಸ್ಥಾನದಲ್ಲಿ ಇದೀವಿ, ಪ್ರಪಂಚದಲ್ಲಿ ಎರಡನೇ ಸ್ಥಾನದಲ್ಲಿ.
ಇವತ್ತು ಮನುಷ್ಯ ಮತ್ತು ಗೋವಿನ ಸಂಬಂಧ, ಗೋವಿನ ಮಹತ್ವ ಇವತ್ತು ನಾವು ಅಧ್ಯಕ್ಷರೇ ನಹುಷ ಮಹಾರಾಜರ ಪ್ರಕರಣದಿಂದ ತಿಳ್ಕೋಬಹುದು ಅಧ್ಯಕ್ಷರೇ. ನಾನು ಯಾವುದೇ ಸ್ವಾರ್ಥಕ್ಕಾಗಿ ನನಗೆ ಬಜೆಟ್ ಒಯ್ಬೇಕಂತ ಹೇಳಿ ಕೈ ಜೋಡಿಸಿ ನಾನು ಮಾತಾಡ್ತಾ ಇಲ್ಲ ಸರ್. ನನಗೆ ಯಾಕೆ ಸರ್ ಸರ್ ನನ್ಗೆ ಯಾಕೆ ಡಿಸ್ಟರ್ಬ್ ಮಾಡ್ಲತ್ತೀರಿ ಸರ್ ತಾವು?
ಅವ್ರು ಗೋವಿನ ಸಂಬಂಧ ಏನ್ ಮಾತಾಡ್ತಾ ಇದಾರೆ?
ಬಿಡೋಣ, ಮಾತಾಡ
ಬಜೆಟ್ ಬಗ್ಗೆ ಮಾತಾಡ್ಬೇಕಿಲ್ಲ.
ಏನ್
ಮಾತಾಡಕ್ ಬಿಡ್ರಿ, ಮಾತಾಡಕ್ ಬಿಡ್ರಿ.
ಈ ದೇಶದಾಗ ಈ ಈ ಪ್ರಪಂಚದಲ್ಲಿ ಎರಡನೇ ಸ್ಥಾನದಲ್ಲಿ ಎಕ್ಸ್ಪೋರ್ಟ್ ಅಲ್ಲಿ ಇದೀವಿ.
ಗೋವಿನ ಬಗ್ಗೆ ಮಾತಾಡ್ಬಾರ್ದ?
ಗೋ ಸಂಬಂಧ ಮಾತಾಡ್ತಾರೆ ಅಲ್ರಿ, ಸುಮ್ಮನೆ ಏನೋ ಮಾತಾಡ್ಬೇಕು.
ಗೋವಿನ ಬಗ್ಗೆ ಮಾತಾಡ್ಬಾರ್ದ? ಗೋವಿನ ಬಗ್ಗೆ ಮಾತಾಡ್ಬಾರ್ದ?
ಅಲ್ರಿ, ಸುಮ್ಮನೆ ಇರ್ರಿ ನೀವು.
ಐದು ನಿಮಿಷ
ಸಭಾಧ್ಯಕ್ಷ ಬಜೆಟ್ ಬಗ್ಗೆ ಮಾತಾಡ ಕೇಳ್ರಿ.
ಹತ್ತು ನಿಮಿಷ ತಡ್ಕೊಳಕ್ಕಾಗಲ್ಲ ನಿಮಗೆ.
ಈ ಪ್ರಪಂಚದಲ್ಲಿ ಅಲ್ಲ, ಇದ್ರ ಬಗ್ಗೆ ಮಾತಾಡಂಗಿದ್ರೆ ಪ್ರಪಂಚದ ಎರಡನೇ ಸ್ಥಾನದಲ್ಲಿ ಗೋ ಎಕ್ಸ್ಪೋರ್ಟ್ ಅಲ್ಲಿ ಬೀಫ್ ಎಕ್ಸ್ಪೋರ್ಟ್ ಎರಡನೇ ಸ್ಥಾನದಲ್ಲಿ ಮಾತಾಡ್ತೀರಾ?
ಏನ್ ತಪ್ಪು ಮಾಡಿ ನಾನು ನಿಮ್ಗೆ ಏನ್ ತಪ್ಪು ಮಾಡಿ ನನ್ಗೆ ಯಾಕಿದು ನೀವು ನಾನು ನಿಮ್ಗೆ ಏನ್ ತಪ್ಪು ಮಾಡೀನಿ ಸರ್?
ಸುಮ್ಮನೆ ಏನೋ ಮಾತಾಡ್ಬೇಕು ನೋಡ್ರಿ, ಮಾತಾಡ್ರಿ.
ಏನ್ ತಪ್ಪು ಮಾಡಿ ನಾನು?
ಇದೆಲ್ಲ ಸರಿಯಾಗೋದಿಲ್ಲ ಇದು.
ಏನೋ ಸುಮ್ಮನೆ ಡ್ರಾಮಾ ತರ ಡ್ರಾಮಾ ತರ ಗೋ ಹತ್ಯೆ ತಾಯಿ ಮಾತಾ ಅವ್ರ ಮಾತಲ್ಲಿ
ಹೀಗೆ ಮಾತಾಡ್ಬೇಕು, ಬರ್ಕೊಟ್ಬಿಡಿ. ಅಲ್ಲ, ಹಣ ಬರ್ಕೊಟ್ಬಿಡ್ರಿ, ಹೀಗೆ ಮಾತಾಡಿ ಅಂತ ಹೇಳಿ.
ಸರ್ ಯಾಕೆ ಸರ್?
ಸರ್ ಬರ್ಕೊಟ್ಬಿಡಿ, ಹೀಗೆ ಮಾತಾಡ್ಬೇಕು ಅಂತ ಹೇಳಿ.
ಸರ್ ನಾನು ಏನ್ ತಪ್ಪು ಮಾಡೀನಿ ಸರ್? ಯಾಕೆ ಯಾಕೆ ಈ ಶಿಕ್ಷೆ ನನಗೆ?
ಗೋವಿನ ಬಗ್ಗೆ ಮಾತಾಡ್ಬಾರ್ದು ಅಸೆಂಬ್ಲಿನಲ್ಲಿ.
ನಾನು ಏನ್ ತಪ್ಪು ಮಾಡೀನಿ?
ಅಲ್ಲ, ಇಷ್ಟು ಮಾತಾಡಂಗಿದ್ರೆ ಈ ದೇಶದ ಬೀಫ್ ಎಕ್ಸ್ಪೋರ್ಟ್ ಬಗ್ಗೆ ಮಾತಾಡ್ರಿ, ಈ ದೇಶದ ಬೀಫ್ ಎಕ್ಸ್ಪೋರ್ಟ್ ಬಗ್ಗೆ ಮಾತಾಡ್ರಿ, ಈ ದೇಶದಲ್ಲಿ ಬೀಫ್ ಎಕ್ಸ್ಪೋರ್ಟ್ ಬಗ್ಗೆ ಮಾತಾಡ್ರಿ.
ನಾನು ಏನ್ ತಪ್ಪು ಮಾಡೀನಿ? ನಾನು ಏನ್ ತಪ್ಪು ಮಾಡೀನಿ? ಎಷ್ಟು ಎಂ ಎಲ್ ಎಗಳು ಬರ್ತೀನಿ ಸರ್, ಅಲ್ಲಿಗೆ ಬರ್ತೀನಿ ಸರ್.
ಅಲ್ಲ, ಇಷ್ಟು ಕರುಣೆ, ಇಷ್ಟು ತಾಯಿ, ಇಷ್ಟು ಗೋಮಾತಾ ಬಗ್ಗೆ ಮಾತಾಡ್ತಿದ್ರೆ ಈ ಪ್ರಪಂಚದಲ್ಲಿ ಎರಡನೇ ಸ್ಥಾನದಲ್ಲಿ ಬೀಫ್ ಎಕ್ಸ್ಪೋರ್ಟ್ ಅಲ್ಲಿ ಬೀಫ್ ಎಕ್ಸ್ ಅದೇ ಆ ನೋವು ಬಗ್ಗೆ ಹೇಳ್ರಿ, ಮತ್ತೆ ಅದ್ ಹೇಳ್ರಿ.
ಹೌದು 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 ಸರ್, ಹೌದು ಸರ್, ಅದು ನೋವದ ಸರ್ ನಮಗದು. ನನ್ನ ನೋವನ್ನ ಹಂಚ್ಕೊಳತ್ತೀನಿ ಸರ್.
ಈ ದೇಶದಲ್ಲಿ ಪ್ರಪಂಚದಲ್ಲಿ ಬೀಫ್ ಎಕ್ಸ್ಪೋರ್ಟ್ ಬ್ಯಾನ್ ಆಗ್ಬೇಕಂತ ನೀವು ಹೇಳ್ರಿ.
ನೀವು ಮಾತಾಡ್ತಾ ಮುಂದೆ ಹೇಳಿ ಸರ್ ಅದು. ನಾನು ಓಕೆ ಸರ್. ಸರ್
ಅದನ್ನ ಹೇಳಿ, ಆ ಒತ್ತು ಒತ್ತು
ಅಧ್ಯಕ್ಷರೇ,
ಸರ್
ಹೇಳ್ಬೇಕು.
ಅಧ್ಯಕ್ಷರೇ,
ನೀವು ನೀವು ಹಿರಿಯ ಸಚಿವರು ಸರ್,
ನನಗೆ ಸಂಕಟ ಇದೆ, ಈ ದೇಶದಲ್ಲಿ ಪ್ರಪಂಚದಲ್ಲಿ
ಅಧ್ಯಕ್ಷರೇ,
ನೀವು ನೀವು ಸೀನಿಯರ್ ಮೋಸ್ಟ್ ಮಂತ್ರಿ.
ಎರಡನೇ ಸ್ಥಾನದಲ್ಲಿ ಒತ್ತು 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 ಹೇಳಿ ನೀವು.
ಚವ್ಹಾಣ್, ನಿಮ್ಗೆ ಇನ್ನು ಎರಡು ನಿಮಿಷದಲ್ಲಿ
ಅಧ್ಯಕ್ಷರೇ,
ಸುಮ್ಮನೆ ಏನೋ ಮಾತಾಡೋದು
ಮುಕ್ತಾಯ ಮಾಡ್ಬೇಕು.
ಅಧ್ಯಕ್ಷರೇ,
ಇದು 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 ನಿಮ್ಗೆ ಒಪ್ತದ ಅಧ್ಯಕ್ಷರೇ?
ಅದನ್ನ ಅದೇನಿಲ್ಲ, ಎರಡು ನಿಮಿಷದಲ್ಲಿ ಮುಕ್ತಾಯ ಮಾಡಿ
ಅಧ್ಯಕ್ಷರೇ, ಅವರಿಗೆ ಕೆಲಸ ಮಾಡಿ ಸರ್, ಅವರಿಗೆ ಭಾಷಣ
ತಮಗಿದು ಒಪ್ತದ ಅಧ್ಯಕ್ಷರೇ? ಅಧ್ಯಕ್ಷರೇ, ಹಾಸ್ಯಾಸ್ಪದ
ಸರ್. ನೋಡಿ,
ಬರ್ಕೊಟ್ಬಿಡಿ.
ಏನಂದ್ರೆ
ಅಧ್ಯಕ್ಷರೇ, ಹೀಗೆ ಹೇಳ್ತೀವಿ ನಾವು, ಅವಾಗ ನಿಮ್ಗೆ
ಅವ್ರು ವಿಷಯಕ್ಕೆ ಬಾ ಅಂತ ಹೇಳ್ರಿ,
ಇಲ್ಲ ಇದೆ ಅಲ್ಲ, ನೀವು ನಮಗೆ ಹೇಳ್ಕೊಡಿ ಏನ್ ಮಾತಾಡ್ಬೇಕಂತ.
ಬೇಜಾರಾಗಲ್ಲ, ಹೀಗೆ ಬರ್ಕೊಟ್ಬಿಡಿ, ಬರ್ಕೊಟ್ಬಿಡ್ರಿ, ಹಾಗಾದ್ರೆ
ಉಲ್ಟಾ ನೀವು ನಮಗೆ ಫಾರ್ಮೇಟ್ ಕೊಟ್ಬಿಡಿ ಚಿನ್ನೋಣ.
ಪಾಟೀಲ್ ರೇ, ಪಾಟೀಲ್ ರೇ
ಬರ್ಕೊಟ್ಬಿಡಿ ಸರ್.
ಅಲ್ಲ ಅಣ್ಣ, ನೀವು
ಕೂತ್ಕೊಳ್ಳಿ.
ನೀವು ಹೀಗೀಗೆ ಮಾತಾಡ್ಬೇಕು,
ನಮಗೆ ಫಾರ್ಮೇಟ್ ಕೊಡಿ, ಸುಮ್ಮನೆ ಕೇಳಿಸ್ಕೋಬೇಕು.
ಆಯ್ತು, ಕೂತ್ಕೊಳ್ಳಿ ಪಾಟೀಲ್ ರೇ.
ಇದನ್ ಬಿಟ್ಟು ಮಾತಾಡಬಾರ್ದು, ಗೋವಿನ ಬಗ್ಗೆ ಮಾತಾಡಬಾರ್ದು,
ಸರ್ಕಾರಕ್ಕೆ ತಾಳ್ಮೆ ಇಲ್ಲ. ನಾವು ಕೇಳ್ಬೇಕು ಮಂತ್ರಿ ಅವರೇ, ಇದು ಕೇಳ್ಬೇಕು.
ಚವ್ಹಾಣ್ ಅವರೇ, ಪ್ರಿಯಾಂಕಾ
ಗೋವಿನ ಬಗ್ಗೆ ಮಾತಾಡಬಾರ್ದು.
ನಾವು ಕಾರ್ಯಕರ್ತರು
ನಾನು
ಬಜೆಟ್ ಕೇಳ್ತಾ ಇಲ್ಲ ನನ್ನ ಕ್ಷೇತ್ರಕ್ಕ.
ಮಾತಾಡ್ಬೇಕು.
ಮಾತಾಡಪ್ಪ, ಅಲ್ಲ ಇದ್ರ ಬಗ್ಗೆ
ಸರ್ಕಾರಕ್ಕೆ ತಾಳ್ಮೆ ಇಲ್ಲ.
ಅಧ್ಯಕ್ಷರೇ,
ಮಾತಾಡ್. ಮತ್ತೆ ಎರಡನೇ ಸ್ಥಾನದಲ್ಲಿ ಇದೀವಿ ಹೇಳಿ, ಮಕ್ಕಳು ಕೇಳ್ಬೇಕಿಲ್ಲ, ಹೇಳ್ಬೇಕು.
ಹಿಂದಿನ ಸರ್ಕಾರದ ಪುಣ್ಯಕೋಟಿ ನೀವು ಮಾತಾಡೋ ಮುಂದೆ ಮಾತಾಡಿ ಸರ್.
ಪ್ರಪಂಚದಲ್ಲಿ ಎರಡನೇ ಸ್ಥಾನದಲ್ಲಿ ಇದೀವಿ,
ಅಧ್ಯಕ್ಷರೇ,
ಅದು ಹೇಳಿ ಸರ್.
ಪ್ರಪಂಚದಲ್ಲಿ ಎರಡನೇ ಸ್ಥಾನದಲ್ಲಿ ಅದೇ ಹೇಳಿದ್ರ.
ಅಶ್ವಥ್ ನಾರಾಯಣ್ ಸಾಹೇಬ್ರ ತಾವು ತಗೊಂಡ್ರ ಸರ್?
ಪ್ರಪಂಚದಲ್ಲಿ ಬೀಫ್ ಎಕ್ಸ್ಪೋರ್ಟ್ ಅಲ್ಲಿ ಎರಡನೇ ಸ್ಥಾನದಲ್ಲಿ ಇದೀವಿ ಅಂತ ಹೇಳ್ರಿ.
ಪುಣ್ಯಕೋಟಿ ಯೋಜನೆ ತಗೊಂಡ್ರ ತಾವು? ಯಾರು ತಗೊಂಡಿದ್ದಾರೆ?
ಆದ್ರೆ ಅದು ಮನಸ್ಪೂರ್ವಕ ಒಳಗಿನ ಬರ್ಲಿ ಹೇಳ್ರಿ.
ಸಿದ್ದು ಸವದಿ ನೀವು ನನಗೆ ಡಿಸ್ಟರ್ಬ್ ನಾನು ಡಿಸ್ಟರ್ಬ್ ಮಾಡಲ್ಲ, ನಿಮ್ಗೆ ಖುಷಿ
ಮತ್ತದು
ನಾನು
ಆಗ್ತದೆ.
ಸಂತು ಪ್ರಿಯಾಂಕಾ
ನೀವು ಒಬ್ಬರೇ ನೀವು ಮಿನಿಸ್ಟರ್ ಇದ್ರಿ.
ಮಾಡ್ಕೊಳ್ತೀರಿ?
ನೀವು ಮುಖ್ಯಮಂತ್ರಿ ಇಬ್ರೇ, ಇಬ್ರು ಸೇರಿ ಹದಿಮೂರು ತಗೊಂಡ್ರಿ.
ನಮ್ಮ ನಾವು ಮುಖ್ಯಮಂತ್ರಿ ಎಂ ಎಲ್ ಎ ತಾವು ಕೊಡ್ತಾರಿಲ್ಲ.
ಹದಿಮೂರು BJP ಎಂ ಎಲ್
ಏ ಏನ್ ಬೇಕಾದ್ರೆ
ಪ್ರಿಯಾಂಕಾ
ಎಗಳೇ ಗೋ ಏನು ಸರ್ ಗೋ ದತ್ತು ತಗೊಂಡಿಲ್ಲ.
ಖರ್ಗೆ ನಾನು ಎಲ್ಲ ಕಡೆ ಹೋಗಿದ್ದೀನಿ, ತಾವು ತಗೊಂಡಿಲ್ಲ ಯಾರು ಬಿ.
ಮಾನ್ಯ ಅಧ್ಯಕ್ಷರೇ, ಮಾತಾಡಕ್ಕೆ ಅವಕಾಶ ಕೊಡಿ.
ನೋಡ್ರಿ, ಅಲ್ಲ ಪ್ರಿಯಾಂಕಾ ಪ್ರಿಯಾಂಕಾ
ಹದಿಮೂರು ಜನ ತಗೊಂಡ್ರು ನಿಮ್ ಯೋಗ್ಯತೆಗೆ. ನೀವು ಗೋಮಾತೆ ಬಗ್ಗೆ ಮಾತಾಡ್ತೀರಾ
ಯೋಗ್ಯತೆ ಬಗ್ಗೆ
ಆದ್ರೆ
ಹೇಳಿ?
ಮಾತಾಡಬೇಡಿ ನೀವು.
ಇಪ್ಪತ್ತೇಳು ಕೋಟಿ
ಇಲ್ಲಿ ಯಾರ್ಯಾರಿದ್ರು?
ಯೋಗ್ಯತೆ ಬಗ್ಗೆ
ಚವ್ಹಾಣ್ ಇದ್ರು ಹಿಂದಿನ
ಇಪ್ಪತ್ತೇಳು ಕೋಟಿ ಜಮಾ ಮಾಡ್ತೀನಿ
ಯೋಗ್ಯತೆ ಬಗ್ಗೆ ಯಾಕಪ್ಪ
ಸರ್ಕಾರದಲ್ಲಿ, ನಮ್ ಸಿದ್ದು ಸವದಿ ಅವರು
ಸಭಾಧ್ಯಕ್ಷರೇ.
ಮಾತಾಡ್ತೀರಾ?
ಇದ್ರು, ನಿಮ್ಮ
ಇಪ್ಪತ್ತೇಳು ಕೋಟಿ ಜಮಾ ಮಾಡ್ತೀನಿ.
ಯೋಗ್ಯತೆ
ಹಿಂದಗಡೆ
ಇಪ್ಪತ್ತೇಳು
ಬಗ್ಗೆ ಯಾಕಪ್ಪ
ಇದ್ದಂತ
ಕೋಟಿ ನಾನು
ಮಾತಾಡ್ತೀರಣ್ಣ?
ಶಾಸಕರಿದ್ರು.
ಪ್ರಿಯಾಂಕಾ ಅವರೇ,
ಗೋಶಾಲೆಗೆ ಹಂಚಿದ್ದೀನಿ ಸಭಾಧ್ಯಕ್ಷರೇ.
ಎಷ್ಟು ಜನ BJP ಶಾಸಕರು ಗೋ ಗೋಮಾತೆಯನ್ನ ದತ್ತು ತಗೊಂಡ್ರು?
ಶರಣು ಅಧ್ಯಕ್ಷರೇ,
ಲೆಕ್ಕ ಕೊಡಿ.
ಮಾತಾಡಕ್ ಬಿಡಿ ಅವರಿಗೆ.
ಸರ್, ನೀವು ಮಾತಾಡೋ ಮಾತಾಡ್ರಿ Priyank Kharge ಸಾಹೇಬ್ರೆ.
ಬರೇ politics. ಅದನ್ನು ಬೊಮ್ಮಾಯಿ ಸಾಹೇಬ್ರು ಅವ್ರ ಹುಟ್ಟುಹಬ್ಬ ಇದೆ ಅಂತ ಹನ್ನೊಂದು ಜನ ತಗೊಂಡ್ರು.
ಸರ್, ನೀವು ಟೈಮ್ ತಗೊಂಡು ಮಾತಾಡ್ರಿ ಸರ್, ನಾನು ತಪ್ಪು ಮಾತಾಡ.
ಎರಡ್ನೂರು ಗೋ ಎರಡ್ನೂರು ಗೋಶಾಲೆಗೆ ಇಪ್ಪತ್ತೇಳು ಕೋಟಿ ಲಿಬರ್ಟಿ ಮುಖಾಂತರ
ಹೌದಾ ಇಲ್ಲ? ಹೌದಾ ಇಲ್ಲ ಹೇಳಿ? ಇಲ್ಲ, ದೊಡ್ಡ ದೊಡ್ಡ
ಅಲ್ಲ ಪ್ರಭು ನಿಂದೇನಪ್ಪ?
ನಾನು ಕಳ್ಸಿದ್ದೀನಿ ಸಭಾಧ್ಯಕ್ಷರೇ.
ಮಾತಾಡೋದ್ರಿಂದ ಏನಿಲ್ಲ, ವೈಭವೀಕರಣ ಅಂತ ಸಂತೋಷ್ ಅವ್ರು ಹೇಳ್ತಾ ಇರೋದು.
ಒಂದ್ ನಿಮಿಷ.
ನೀವ್ ಹೇಳ್ಬೇಕು, ನಮ್ಮ ಸರ್ಕಾರದಲ್ಲಿ ಪ್ರತಿಯೊಬ್ಬ ಶಾಸಕ ನೂರ್ ಗೋ ಅನ್ನ ದತ್ತು ತಗೊಂಡ ಅಂತ ಹೇಳ್ಬಿಟ್ಟು ನಮ್ಮ ಸರ್ಕಾರ ಬಗ್ಗೆ ಮಾತಾಡಿ.
ಏ ಪ್ರಿಯಾಂಕಾ ಇರ್ಲಿ ಬೇಡಪ್ಪ, ಯಾರ್ಯಾರು ಎಷ್ಟೆಷ್ಟು
ಆ ನೂರ್
ನೀವು ಉತ್ತರ
ನಿಮ್ಮ
ಇಲ್ಲ ಇಲ್ಲ, ಬಟ್ ತಾವು ಬಂದ್
ಕೊಡೋ ಮುಂದೆ ಹೇಳ್ರಿ ಅದನ್ನ. ಪ್ರಿಯಾಂಕಾ ಉತ್ತರ ಕೊಡೋ
ಆ ತರ ನೂರ್
ಮಾಡ್ತೀರಿ,
ಮುಂದೆ ಹೇಳ್ರಿ,
ಮಾಡಿದೀವ್ರಿ.
ಗೋ ಹಮಾರಿ ಮಾತಾ ಹೈ, ಆಗೆ ಹಮ್ಕೋ ಪೀಛೆ
ತಾವು ಬಂದ್ ಮಾಡಿದ್ದೀರಿ, ತಾವು ಬಂದ್ ಮಾಡಿದ್ದೀರಿ.
ದಾಖಲೆ ಮಾತಾಡ್ರಿ, ಏನ್
ಆತಾ
ತಾವು ಬಂದ್
ಮಾತಾಡೋದು ಅಲ್ಲ,
ಯಾಕೆ ಮಾಡ್ತೀಯ?
ಮೇಲೆ ಬಂದ್
ನೀವು ಹಂಗೆ
ಮಾತಾಡ್ಲಿ,
ಮಾಡ್ತೀರಿ.
ಉತ್ತರ ಕೊಡೋ ಮುಂದೆ ಹೇಳ್ರಿ.
ಬಂದ್ ಮೇಲೆ ಹಂತ ಹಂತ ಇದೆ.
ನಾವು ಅದ್ರ ಬಗ್ಗೆ ವಿರುದ್ಧ ಇಲ್ಲ. ಒಂದ್ಸಲಿ ಸರಿ, ಎರಡು ಸಲಿ ಸರಿ, ಮೂರ್
ಆಮೇಲೆ ಸಂತೋಷ
ಶರಣು
ಸಲಿ ಸರಿ, ವಚನಗಳು ಹೇಳೋದು, ಪದೇ ಪದೇ ಅದೇ ಮಾತಾಡೋದು, ವಚನಗಳು ಹೇಳೋದು, ಅದೇ ಮಾತಾಡೋದು,
ಬೆಳಗಾವಿಯಿಂದ ಗೋವಾಗೆ ಮಾಸ್ ಹೋಗ್ತಾ ಇದೆ. ಗೋವಾ ಬೆಳಗಾವಿಯಿಂದ
ಶರಣು ಅವರೇ,
ಹಂಗಂದ್ರೆ ಮತ್ತೆ ಹೇಳ್ಬೇಕಲ್ಲ.
ಗೋವಾಗೆ ಮಾಸ್ ಹೋಗ್ತಾ ಇದ್ದೇನೆ.
ಇದಕ್ ನೋವಲ್ವಾ?
ಸಂತೋಷ್ ಅವರೇ, ಮಾತು ಕೇಳ್ತೀನಿ.
ಇದಕ್ ನೋವ್ತಾ ಇಲ್ವಾ? ಈ ಕಳೆದ ಹತ್ತು ವರ್ಷದಿಂದ ಎಕ್ಸ್ಪೋರ್ಟ್ ಆಗ್ತದೆ, ಅದ್ರ ಬಗ್ಗೆ ನೋವ್ತಾ ಇಲ್ವಾ?
ಈಗ ಸಂತೋಷ್ ಅವರೇ, ಸಂತೋಷ್ ಅವರೇ, ಅಧ್ಯಕ್ಷರೇ,
ಮತ್ತೆ ಹೇಳಿ ಅವ್ರಿಗೆ ಮಾತಾಡಕ್ಕೆ. ಹತ್ತು ವರ್ಷದಿಂದ
ಸಂತೋಷ್
ಅಧ್ಯಕ್ಷರೇ,
ಎಷ್ಟು ಹೋಗಿದೆ ಈ ದೇಶದಲ್ಲಿ ಗೋಮಾತಾ ಹೊರಗಡೆ, ಅದ್ರ ಬಗ್ಗೆ ಒಳಗಿಂದ ಹೇಳ್ಬೇಕಲ್ಲ.
ಅಧ್ಯಕ್ಷರೇ, ಸನ್ಮಾನ್ಯ ಮಂತ್ರಿಗಳೇ,
ಅಧ್ಯಕ್ಷರೇ, ನಾನು ಮಾತಾಡ್ಲಿ ಅಧ್ಯಕ್ಷರೇ?
ಚವಾನ್ ಅವರೇ, ಏ ಚವಾನ್ ಅವರೇ, ಆಯ್ತು ಕೂತ್ಕೊಳ್ರಿ.
ಸನ್ಮಾನ್ಯ ಮಂತ್ರಿಗಳೇ, ಸನ್ಮಾನ್ಯ ಮಂತ್ರಿಗಳೇ, ಸನ್ಮಾನ್ಯ
ಏ ಚವಾನ್ ಅವರೇ ಕೂತ್ಕೊಳ್ರಿ. ಶರಣು
ಎಲ್ರು ಮೂರ್ ಜನರೇಷನ್ ಆಗೋಷ್ಟು ಮಾಡ್ಲಿಕ್ಕೆ
ಮಂತ್ರಿಗಳೇ, ಒಂದ್ ಮಾತು ಹೇಳ್ತೀನಿ.
ನಾ ಗೊತ್ತಿಲ್ಲ, ನಾ ನೆಕ್ಸ್ಟ್
ಆಗುದಿಲ್ಲ ರೀ.
ಬೆಳಗಾವಿಯಿಂದ
ಕರಿಬೇಕಾಗುತ್ತೆ. ಸುರೇಶ್ ಸುರೇಶ್
ಎಲ್ರು ಮೂರ್
ಗೋವಾಕ್ಕೆ ಎಷ್ಟು
ಬಾಬು ಅವ್ರನ್ನ
ಇದು
ಟ್ರಕ್ ಹೋಗಿದೆ
ಕರಿತೇನೆ
ಸರಿನಾ ಅಧ್ಯಕ್ಷರೇ?
ತಮ್ಮ ಹೇಳ್ತಾ ಇದ್ದೀನಿ.
ನಾ. ಸುರೇಶ್ ಬಾಬು ಅವ್ರನ್ನ ಕರಿತೀನಿ,
ಯಾಕೆ ಹೊಸ
ಇದು ಸರಿನಾ ಅಧ್ಯಕ್ಷರೇ?
ಬೆಳಗಾವಿಯಿಂದ
ಮತ್ತೆ ಮಾತಾಡಿ.
ಫ್ರಸ್ಟ್ರೇಟ್ ಮಾಡ್ತೀರಿ?
ಗೋವಾಗೆ ಎಷ್ಟು ಹಸು ಕಟ್ ಮಾಡಿದ್ರಿ, ಎಷ್ಟು ಹೋಗಿದೆ ತಾವು
ಎಲ್ರು ಮೂರ್ ಜನರೇಷನ್ ಆಗೋಷ್ಟು ಮಾಡ್ಲಿಕ್ಕೆ ಆಗ್ತದಾ? ಎಲ್ಲರ ಹತ್ರ ಆಗ್ತದಾ?
ನಾ ನೆಕ್ಸ್ಟ್ ಸುರೇಶ್ ಬಾಬು ಅವ್ರು ಇದಾರೆ, ಸುರೇಶ್ ಬಾಬು ಅವ್ರನ್ನ ಕರಿತೀನಿ.
ಹೇಳ್ಬೇಕು ನಮ್ಗೆ.
ಆಗುದಿಲ್ಲ, ಒಬ್ಬೊಬ್ರು ಒಂದೊಂದು ಟೈಪ್ ಇರ್ತಾರೆ.
ನಾನು ಪೊಲೀಸ್ ಸ್ಟೇಷನ್ಗೆ ಯಾವ ಟೈಮ್ ಹೋಗಿ ಘೇರಾವ್ ಮಾಡ್ತೀನಿ.
ಹೆಂಗ್ ಮಾತಾಡ್ಲಿ ಅಧ್ಯಕ್ಷರೇ?
ಚವಾನ್
ನೀವು ನನಗೆ ಸಹಾಯ ಮಾಡ್ಬೇಕಲ್ಲ
ಬೆಳಗಾವ್ ಬೆಳಗಾವಿ ಇದೆ, ತಾವು
ಚವಾನ್ ಅವ್ರ ಆಯ್ತು ಕೂತ್ಕೊಳ್ಳಿ,
ಅಧ್ಯಕ್ಷರೇ.
ಬೆಳಗಾವಿ ಇದ್ದೀರಿ.
ಆಯ್ತು ಕೂತ್ಕೊಳ್ಳಿ,
ಬೆಳಗಾವಿಯಿಂದ ಗೋವಾಗೆ ಎಷ್ಟು ಟ್ರಕ್ ಹೋಗ್ತಾ ಇದೆ, ಅವ್ರು ಎಷ್ಟು ಮಾತಾಡ್ತಾರೆ ಮಂತ್ರಿಯಾಗಿ.
ಆಯ್ತಾಯ್ತು ಕೂತ್ಕೊಳ್ಳಿ ಎಲ್ಲ,
ಸಾಹೇಬ್ರೆ, ಪ್ರಿಯಾಂಕ್ ಸಾಹೇಬ್ರೆ, ಪ್ಲೀಸ್.
ಬೆಳಗಾವಿಯಿಂದ ಗೋವಾಗೆ ಎಷ್ಟು ಟ್ರಕ್ ಹೋಗ್ತಾ ಇದೆ,
ನಾನ್ ಸರ್, ಚವ್ಹಾಣ್ ಸಾಹೇಬ್
ಆಯ್ತು
ಎಷ್ಟು ಟ್ರಕ್
ಸ್ವಲ್ಪ
ರೀ ಕೂತ್ಕೊಳ್ಳಿ.
ಪೊಲೀಸ್ ಎಷ್ಟು ಟ್ರಕ್ ಇದೆ,
ಚವ್ಹಾಣ್ ಸಾಹೇಬ್ ಕೂಡ್ರಿ ತಾವು.
ನೀವೆಲ್ಲ ಇದ್ದಾಗ ಏನ್ ಮಾಡಿದ್ರಿ?
ಬೆಳಗಾವಿಯಿಂದ ಎಷ್ಟು ಟ್ರಕ್ ಹೋಗ್ತಾ ಇದೆ ಗೋವಾಗೆ
ಚವ್ಹಾಣ್ ಸಾಹೇಬ್, ಚವ್ಹಾಣ್
ಸುಮ್ನೆ
ಹೇಳ್ತಾ ಇದ್ದೀನಿ.
ಸಾಹೇಬ್,
ಮಂತ್ರಿ ಟೈಮ್ನಲ್ಲಿ ಪೊಲೀಸ್ ಸ್ಟೇಷನ್ ಹೋಗಿ ಹೇಳ ಹಾಕಿದ್ದೀನಿ.
ಸುಮ್ನೆ ನೀವೆಲ್ಲ ಇದ್ದಾಗ ಏನ್ ಮಾಡಿದ್ರಿ? ಬೇಡ ಅದೆಲ್ಲ ಮಾತಾಡೋದು ಸುಮ್ನೆ.
ಅದಕ್ಕಾಗಿ ಯಾವ ಮಂತ್ರಿಯಾಗಿ ಮಾತಾಡಬೇಕು.
ಶರಣು, ನೀವ್ ಮಾತಾಡಿಲ್ಲ ಅಂತಂದ್ರೆ ಸುರೇಶ್ ಬಾಬು ಅವ್ರನ್ನ ಕರಿತೀನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.